ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಾತಿ ಜಂಗಮ ಒಂದು ಕೋಟ್ಯಾನುಕೋಟಿ, ನೀತಿ ಜಂಗಮ ಒಂದು ಕೋಟ್ಯಾನುಕೋಟಿ, ಸಿದ್ಧ ಜಂಗಮ ಒಂದು ಕೋಟ್ಯಾನುಕೋಟಿ, ಜ್ಞಾನ ಜಂಗಮ ಸಿಗುವುದು ದುರ್ಲಭ ನೋಡ ಗುಹೇಶ್ವರ. ಲೋಕಪೂಜ್ಯ ಜಗಜ್ಯೋತಿ ಬಸವಣ್ಣನವರನ್ನು ಸ್ಮರಿಸಿಕೊಂಡು ಬಸವನಾಡಿನಲ್ಲಿ ಜನಿಸಿ ಇಡೀ ಪ್ರಪಂಚಕ್ಕೆ ಭಾರತೀಯ ದಾರ್ಶನಿಕ ಪರಂಪರೆಯನ್ನು ಪರಿಚಯಿಸಿದ ವಿಶ್ವತತ್ವಜ್ಞಾನಿ ಪರಮಪೂಜ್ಯ ಸಿದ್ದೇಶ್ವರಪ್ಪಗಳವರ, ಆ ಪರಮಪೂಜ್ಯರ ಗುರುವಾಗಿರುವ ಪರಮಪೂಜ್ಯ ಮಲ್ಲಿಕಾರ್ಜುನ ಅಪ್ಪಗಳವರ, ಪರಮಪೂಜ್ಯ ಮಲ್ಲಿಕಾರ್ಜುನ ಅಪ್ಪಗಳವರನ್ನ ಅಧ್ಯಾತ್ಮ ಪ್ರಪಂಚದಲ್ಲಿ ಬಹುದೊಡ್ಡ ಯೋಗಿಯಾಗಿ ನಿರ್ಮಿಸಿದಂತಹ ಪರಮಪೂಜ್ಯ ಸದ್ಗುರು ಶಿವಾನಂದ ಅಪ್ಪಗಳವರನ್ನ ನೆನೆದು ಇಂದು ನಮ್ಮೆಲ್ಲರಿಗೂ ಪರಮಪೂಜ್ಯ ಗುರುವರ್ಯರಾಗಿರುವಂತಹ ಸಿದ್ದೇಶ್ವರ ಅಪ್ಪಗಳವರ ಗುರು ನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಆಶ್ರಮದ ಪೂಜ್ಯ ಅಧ್ಯಕ್ಷ ಗುರುಗಳಲ್ಲಿ, ಆಶ್ರಮದ ಎಲ್ಲ ಗುರುಬಂಧುಗಳಲ್ಲಿ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಸಮಸ್ತ ಶರಣ ಸಂಕುಲಕ್ಕೆ ಭಕ್ತಿಯ ಶರಣು ಶರಣಾರ್ಥಿಗಳು. ಸುಮಾರು 56 ವರ್ಷಗಳ ಹಿಂದಿನ ಮಾತು. ನಾನು ವಿಜಯಪುರಕ್ಕೆ BLD ಸಂಸ್ಥೆಯಲ್ಲಿ PUC ವಿಜ್ಞಾನ ಓದಲು ಬಂದಾಗಿನ ಪ್ರಸಂಗ. ಆ ಸಂದರ್ಭದಲ್ಲಿ 5 ವರ್ಷಗಳ ಕಾಲ ಪರಮ ಪೂಜ್ಯ ಮಲ್ಲಿಕಾರ್ಜುನ ಅಪ್ಪಗಳವರ ಹಾಗೂ ಪೂಜ್ಯ ಸಿದ್ದೇಶ್ವರ ಅಪ್ಪಗಳವರ ಸಾನ್ನಿಧ್ಯದಲ್ಲಿ ಜ್ಞಾನ ಯೋಗಾಶ್ರಮದಲ್ಲಿ ಸಾಧಕ ವಿದ್ಯಾರ್ಥಿಯಾಗಿದ್ದು ಅಧ್ಯಯನವನ್ನ ಮಾಡಿದಂಥವನು.
ಹೀಗಾಗಿ ಪೂಜ್ಯ ಬುದ್ಧಿಜಿಯವರ ಒಂದು ಸಾನ್ನಿಧ್ಯ, ವಿಜ್ಞಾನದ ವಿದ್ಯಾರ್ಥಿಯಾಗಿದ್ದ ನನ್ನಲ್ಲಿ ತತ್ವಜ್ಞಾನದ ಚಿಂತನೆಗಳನ್ನು ನಾನೊಬ್ಬನಲ್ಲಿ ಅಂತಲ್ಲ, ಅಂದು ಆಶ್ರಮದಲ್ಲಿದ್ದ ಎಲ್ಲ ಸಾಧಕ ಗುರುಗಳಲ್ಲಿ, ಸಾಧಕ ವಿದ್ಯಾರ್ಥಿಗಳಲ್ಲಿ ತಾತ್ವಿಕ ಚಿಂತನೆಗಳನ್ನು ತುಂಬಿ ನಮ್ಮೆಲ್ಲರನ್ನ ವಿಶ್ವ ತತ್ವಜ್ಞಾನದ ಬೆಳಕಿನೆಡೆಗೆ ಕರೆದುಕೊಂಡು ಹೋದವರು ಪೂಜ್ಯರಾದಂತಹ ಸಿದ್ದೇಶ್ವರಪ್ಪಗಳವರು. ಸ್ವಲ್ಪ ಗಂಟ್ಲ ತೊಂದರೆಯಾಗಿದೆ. ಈಗ ತಾನೇ ಭಾರತದ ಪೂರ್ವಾಂಚಲ ರಾಜ್ಯವಾದ ಆಸ್ಸಾಂ ರಾಜ್ಯದ ಗೌಹಾತಿ ವಿಶ್ವವಿದ್ಯಾಲಯದ ವಚನ ಅನುವಾದ ಯೋಜನೆಯ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ನೇರವಾಗಿ ಬರ್ತಾ ಇದ್ದೀನಿ. ಹೀಗಾಗಿ ಸ್ವಲ್ಪ ನೀರು ಹವೆಯ ಬದಲಾವಣೆಯಿಂದಾಗಿ ಸ್ವಲ್ಪ ಕಂಠ ತೊಂದರೆಯಾಗಿದೆ. ಆದರೂ ಕೂಡ ಪೂಜ್ಯರ ಈ ಒಂದು ನುಡಿ ನಮನ ಕಾರ್ಯಕ್ರಮದಲ್ಲಿ ಹೋದ ವರ್ಷ ಬರ್ಲಿಕ್ಕಾಗಲಿಲ್ಲ ನನಗೆ, ಈ ವರ್ಷ ತಪ್ಪಿಸಬಾರ್ದು ಅನ್ನುವಂತಹ ಅಂತರಂಗದ ಒಂದು ಇಚ್ಛೆಯಂತೆ ನಾಳೆ ನಾನು ಸೊಲ್ಲಾಪುರದಲ್ಲಿ ಶರಣತತ್ವ ಕಮ್ಮಟ ಇರೋದ್ರಿಂದ ಆ ಸಮಾರಂಭದಲ್ಲಿ ಉದ್ಘಾಟನಾ ಸಮಾರಂಭದ ಅತಿಥಿಯಾಗಿ ಹೋಗಬೇಕಾಗಿತ್ತು. ಅದಕ್ಕಾಗಿ ಒಂದು ದಿನ ಮುಂಚೆ ಬಿಜಾಪುರಕ್ಕೆ ಬಂದು ನಾವು ಓದಿ ಬೆಳೆದು ಜ್ಞಾನವನ್ನು ಸಂಪಾದಿಸಿದಂತಹ ಆಶ್ರಮದ ಪೂಜ್ಯ ಗುರುಗಳ ನಮನ ಕಾರ್ಯಕ್ರಮದಲ್ಲಿ ತಮ್ಮೊಂದಿಗೆ ಕುಳಿತು ಆ ಒಂದು ಅನುಭವ ಅಮೃತವನ್ನು ಆಲಿಸಿ ಹೋಗೋಣ ಅಂತ ಬಂದವನಿಗೆ ಪೂಜ್ಯ ಗುರುಗಳು ನೀವು ಒಂದು ನಾಲ್ಕು ಮಾತು ಹೇಳಿ ಅಂತ ಕೇಳಿಕೊಂಡ್ರು. ಅವರ ಒಂದು ಸದಿಚ್ಛೆ ಆಶಯದಂತೆ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ನಿವೇದನೆ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಇಂದು ಪತ್ರಿಕೆಯ ಪ್ರಕಟಣೆಯ ಪ್ರಕಾರ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳ ಕುರಿತು ವಿಶೇಷವಾದ ನುಡಿನಮನ ಕಾರ್ಯಕ್ರಮ ಇದೆ. ಧಾರವಾಡದಿಂದ ಶ್ರೇಷ್ಠ ಶಿಕ್ಷಣ ತಜ್ಞರು, ಚಿಂತಕರು ಆಗಿರುವ ಮಹೇಶ್ ಅವರು ಬರಬೇಕಾಗಿದೆ. ಇನ್ನ ಸ್ವಲ್ಪ ಸಮಯದಲ್ಲಿ ಬರ್ತಾ ಇದ್ದಾರೆ. ಈ ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು 36 ವರ್ಷಗಳ ಕಾಲ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸಿ ನಿವೃತ್ತನಾಗಿ 14 ವರ್ಷ ಆಯಿತು. ನಾನು ನಿವೃತ್ತಿನಾದಾಗ ಪೂಜ್ಯ ಸಿದ್ದೇಶ್ವರಪ್ಪಗಳವರು, ನಾವೆಲ್ಲ ಬುದ್ಧೀಶವರಂತಾನೇ ಕರೀತಾ ಬಂದವರು 56-60 ವರ್ಷಗಳಿಂದ, ಪೂಜ್ಯರು ಒಂದು ಮಾತು ಹೇಳಿದ್ರು, ನಿವೃತ್ತಿ ಆಗ್ತಾ ಇದ್ದೀರಲ್ಲ ಮುಂದೇನು ಅಂತ ಕೇಳಿದ್ರು.
ಬುದ್ಧಿ ತಾವೇ ಮಾರ್ಗದರ್ಶನ ಮಾಡಬೇಕು, ನಿವೃತ್ತಿ ನಂತರ ಏನು ಅಂತ. ಅವಾಗ ಬುದ್ಧಿಜಿಯವರು ಹೇಳಿದಂತ ಒಂದು ಮಾತು, ನೀವು ನಿವೃತ್ತಿ ಆಗೋದಿಲ್ಲ, ಇನ್ಮೇಲೆ ನಿವೃತ್ತಿ ಪ್ರಾರಂಭ ಮಾಡಬೇಕು ಅಂದ್ರು ಬುದ್ಧಿಜಿಯವರು. ಅದ ಸಮಯಕ್ಕ ನಮ್ಮ ವಿಜಯಪುರ ಜಿಲ್ಲೆಯವರೇ ಆಗಿದ್ದ ಉಪರಾಷ್ಟ್ರಪತಿ ಬಿ.ಡಿ. ಜತ್ತಿಯವರ ಸತ್ಪುತ್ರರಾದ ಅರವಿಂದ್ ಜತ್ತಿಯವರು ವಚನ ಅನುವಾದ ಯೋಜನೆ ಬೆಂಗಳೂರು ಬಸವ ಸಮಿತಿ ಕೇಂದ್ರ ಸಂಸ್ಥೆಯಿಂದ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ನಮ್ಮ ಜಿಲ್ಲೆಯವರೇ ಆಗಿದ್ದ ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅಂತ ಮಹಾನ್ ಸಂಶೋಧಕರು ಬಸವಾದಿ ಶರಣರ ಸುಮಾರು 20-21 ಸಾವಿರ ವಚನಗಳ ಬೃಹತ್ ಸಂಪುಟಗಳಿಂದ ಪ್ರಾತಿನಿಧಿಕವಾಗಿ 2,500 ವಚನಗಳ ಒಂದು ಸಂಪುಟವನ್ನ ಸಿದ್ಧಪಡಿಸಿದ್ರು ಕನ್ನಡದಲ್ಲಿ ವಚನ ಅಂತ. ಅದು ಬಸವಣ್ಣನವರನ್ನ ಮೊದಲು ಮಾಡಿಕೊಂಡು ಎಲ್ಲ ಶರಣರ ವಿಶ್ವ ಮೌಲಿಕವಾದಂತಹ ವಚನಗಳನ್ನೇ ಆಯ್ಕೆ ಮಾಡಿ ಪ್ರಪಂಚದ ಭಾಷೆಗಳಿಗೆ ಅನುವಾದ ಮಾಡುವ ಒಂದು ಯೋಜನೆಯನ್ನ ನಮ್ಮ ಬೆಂಗಳೂರಿನ ಬಸವ ಸಮಿತಿ ಅದರ ಅಧ್ಯಕ್ಷರಾಗಿರುವ ಅರವಿಂದ ಜತ್ತಿಯವರು ಕೈಗೆತ್ತಿಕೊಂಡ್ರು. ಅವಾಗ ಬುದ್ಧಿಜಿಯವರು ಜತ್ತಿಯವ್ರಿಗೆ ಹೇಳಿದ್ರು, ನಿಮಗ ಈ ಅನುವಾದ ಯೋಜನೆಯೊಳಗ ಭಾರತದ ಬೇರೆ ಬೇರೆ ಭಾಷೆಗಳ ವಿದ್ವಾನ್ರು ಅನುವಾದ ಮಾಡ್ತಾರೆ, ಜಗತ್ತಿನ ಬಹುತೇಕ ದೇಶಗಳ ಬೇರೆ ಬೇರೆ ಭಾಷೆಗಳ ವಿದ್ವಾನ್ರು ಅನುವಾದ ಮಾಡ್ತಾರೆ. ಅವರು ಅನುವಾದ ಮಾಡುವ ಸಂದರ್ಭದಲ್ಲಿ ನೀವು ಕಾರ್ಯಾಗಾರ ಅಂತ ಮಾಡ್ತೀರಿ, ವಚನಗಳಿಗೆ ತನ್ನದೇ ಆದ ಪಾರಿಭಾಷಿಕ ಪದಗಳಿದ್ದಾವೆ. ಶರಣರ ವಚನಗಳು ಓದ್ಲಿಕ್ಕೆ ಸುಲಭ, ಅರಿತುಕೊಳ್ಳಿಕ್ಕೆ ಬಹಳ ಕಷ್ಟ, ಅನುಭವಕ್ಕೆ ತೆಗೆದುಕೊಳ್ಳೋದು ಇನ್ನೂ ಕಷ್ಟ. ವಚನಗಳಲ್ಲಿ ತತ್ವಜ್ಞಾನ ಅದ, ವಚನಗಳಲ್ಲಿ ಸಿದ್ಧಾಂತ ಅದ, ವಚನಗಳಲ್ಲಿ ದಾರ್ಶನಿಕ ಚಿಂತನೆಗಳಿದ್ದಾವೆ. ಅದಕ್ಕ ಆ ವಿದ್ವಾಂಸರಿಗೆ ಕಾರ್ಯಾಗಾರದೊಳಗ ತಾತ್ವಿಕ ಸಿದ್ಧಾಂತಗಳನ್ನ, ವಿಚಾರಗಳನ್ನ, ಶರಣರ ವಚನಗಳ ಪಾರಿಭಾಷಿಕ ಶಬ್ದಗಳನ್ನ ಅವರು ಅನುವಾದ ಮಾಡುವಾಗ ಬೆಡಗಿನ ವಚನಗಳು ಅಂತ ಬರ್ತವೆ, ಲಿಂಗ ವಿಕಳಾವಸ್ಥೆಯ ವಚನಗಳು ಅಂತ ಇದಾವೆ ಶರಣರ ವಚನಗಳು. ಆ ಶಬ್ದಗಳಿಗೆ ಅವರಿಗೆ ವಿವರಣೆ ಕೊಡಬೇಕಾಗ್ತದ ವಿದ್ವಾನ್ರಿಗೆ. ಅದಕ್ಕ ನಿಮಗ ನಮ್ಮ ಸಿದ್ದಣ್ಣವ್ರನ್ನ ನಿಮ್ಮ ಉಡ್ಯಾಗ ಹಾಕ್ತೀವಿ ಅಂದ್ರು ಬುದ್ಧಿಜಿಯವರು.
ಆ ಪ್ರಕಾರ ನಿವೃತ್ತಿಯ ನಂತರ ಬುದ್ಧಿಜಿಯವರ ಸಲಹೆಯಂತೆ ಈಗ ನಿವೃತ್ತಿಯಾಗಿ ವಚನ ಅನುವಾದ ಯೋಜನೆಯಲ್ಲಿ ಸೇವೆ ಮಾಡುವಂತಹ ಒಂದು ಭಾಗ್ಯ, ಅದು ವಿಜಯಪುರ ಜಿಲ್ಲೆಯಲ್ಲೇ ಹುಟ್ಟಿ ಬೆಳೆದ ಈ ಆಶ್ರಮದಲ್ಲಿದ್ದು ಪೂಜ್ಯರ ಮಾರ್ಗದರ್ಶನದಲ್ಲಿ ತಯಾರಾದಂತಹ ನನಗ ಒಂದು ಪುಣ್ಯ ಸಿಕ್ಕಿದ್ದು, ಒಂದು ಭಾಗ್ಯ ಸಿಕ್ಕಿದ್ದು ಪೂಜ್ಯರ ಒಂದು ಕರುಣೆಯಿಂದ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಭಾರತದ 30 ಭಾಷೆಗಳು, ಕಾಶ್ಮೀರ ಹಿಡ್ಕೊಂಡು ಕೇರಳದ ಮಲಯಾಳಂವರೆಗೆ, ಇತ್ತ ಅಫ್ಘಾನಿಸ್ತಾನ ಅಂದು ಗಾಂಧಾರ, ಇತ್ತ ಗುಜರಾತ್ ರಾಜಸ್ಥಾನ ಹಿಡಿದು ಅತ್ತ ಮಯನ್ಮಾರ್ ಬ್ರಹ್ಮದೇಶದವರೆಗೆ, ಆಸ್ಸಾಮದ ತುದಿ ಅರುಣಾಚಲ ಪ್ರದೇಶದವರೆಗೂ ಭಾರತದ ಎಲ್ಲ ಪ್ರಮುಖ ಭಾಷೆಗಳಿಗೆ ನಮ್ಮ ಬಸವಾದಿ ಶರಣರ ವಚನಗಳು 30 ಭಾಷೆಗಳಿಗೆ ಅನುವಾದ ಆಗಿ ಲೋಕಾರ್ಪಣ ಆಗಿವೆ. ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.